ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. joyalukkas foundation ವತಿಯಿಂದ ಕರ್ನಾಟಕದಲ್ಲಿ ಐವತ್ತನೇ joyalukkas ಉದ್ಘಾಟನೆ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ಸ್ಥಳ ನಿಮಾನ್ಸ್ ಕನ್ವೆನ್ಷನ್ ಸೆಂಟರ್ ಆಡಿಟೋರಿಯಂ ಒಂದು, ಹೊಸೂರು ಮುಖ್ಯ ರಸ್ತೆ, ಲಕ್ಕಸಂದ್ರ, ಹೊಂಬೇಗೌಡ ನಗರ, ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಶ್ರೀ ಗಂಗಾಧರಯ್ಯ ಪರಮೇಶ್ವರ, ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಇನ್ನೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಇಂದ ಹನ್ನೊಂದು ದೇಶಗಳಲ್ಲಿ ನೂರ ಎಪ್ಪತ್ತೆಂಟು ಶೋರೂಮ್ಗಳವರೆಗೆ ಜೋಯ್ ಆಲುಕ್ಕಾಸ್ ಬೆಳೆದಿದ್ದು ವಿಶ್ವಾಸದ ಬಲದ ಮೇಲೆ.
ಸುಂದರವಾಗಿದ್ದೇನೆ. ಆದ್ರೆ ನಮ್ಮ ಗೆಳೆತನಕ್ಕಿಂತ
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಇನ್ನೂರು ಮಳಿಗೆಗಳ ಗುರಿ ಇಟ್ಟುಕೊಂಡಿರುವುದರಿಂದ ನಮ್ಮ ಶ್ರೇಷ್ಠ ಪರಂಪರೆ ಇರುವುದು ಬರೀ ಚಿನ್ನದಲ್ಲ, ಅದನ್ನು ಹಿಂದಿರುಗಿಸುವುದರಲ್ಲಿಯೂ ಇದೆ.
joyalukkas, ಸಂಬಂಧಗಳು ಹೆಚ್ಚು ಅಮೂಲ್ಯವಿದ್ದವರೆಗೆ.
ಇಲ್ಲಿಂದಲೇ ಜೋಯ್ ಆಲುಕ್ಕಾಸ್ ಫೌಂಡೇಶನ್ ಶುರುವಾಗಿದೆ.
Joyalukkas, world's favourite jeweller.
ಕನಸುಗಳಿಂದ ಬಲದ ಮೇಲೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಇನ್ನೂರು ಮಳಿಗೆಗಳ ಗುರಿ ಇಟ್ಟುಕೊಂಡಿರುವುದರಿಂದ ನಮ್ಮ ಶ್ರೇಷ್ಠ ಪರಂಪರೆ ಇರುವುದು ಬರೀ ಚಿನ್ನದಲ್ಲ, ಅದನ್ನು ಹಿಂದಿರುಗಿಸುವುದರಲ್ಲಿಯೂ ಇದೆ. ಇಲ್ಲಿಂದಲೇ ಜೋಯ್ ಆಲುಕ್ಕಾಸ್ ಫೌಂಡೇಶನ್ ಶುರುವಾಗುವುದು. ಅವಶ್ಯಕತೆ ಉದ್ದೇಶವನ್ನು ಭೇಟಿಯಾದಾಗ ಜೀವನವನ್ನು ಬದಲಾಯಿಸೋಕೆ ಏನ್ ಬೇಕು ಹೇಳಿ? ಕೆಲವೊಮ್ಮೆ ಕೇವಲ ಒಂದು ಚಾವಡಿ, ಒಂದು ಕೌಶಲ್ಯ.
ಕೋರ್ತಾ ಇದೀವಿ. Also, I would like to welcome Doctor Joyalukkas, Chairman, Joyalukkas Group. Heartily welcome to you as well, sir. ಅದರ ಜೊತೆಗೆ ಶ್ರೀಯುತರಾದಂಥ welcome Mister Mohammed Rizwan Nawab, Vice Chairman of K S R T C. Also, I would like to welcome Mister Chetan Kumar Mehta, President, Jewellers Association, Bengaluru. I would also like to welcome Mister Thomas Matthew, sir, Executive Director, Joyalukkas. Heartily welcome to all the dignitaries who are seated here.
It gives me immense pride and joy to welcome you all to this special function, not just to hand over the keys to fifty newly built homes across the state of Karnataka, but to open the doors of hope, dignity, and a brighter future for fifty beloved families in our beloved state. We are deeply honored and privileged by the gracious presence of our chief guest, the Honorable Finance Minister of Karnataka, Doctor G.
No, Home Minister.
Parameshwar Ji.
Home Minister.
Sir, your continued support for initiatives that uplift the underprivileged inspires us and strengthens our commitment to serve. Welcome, sir. And a warm welcome to our beloved chairman, Doctor Joyalukkas, chairman of Joyalukkas Group.
ಈಗಾಗಲೇ ಬೆಳಗ್ಗೆ ಮುಂಜಾನೆ ಚಾರಲ್ಲಿ ಕೊಟ್ಟರು ಕೊಟ್ಟರು ಅವರು. ಇದು ಹೋಮ್ ಮಿನಿಸ್ಟರ್. Siddaramaiah ಕೇಳಬೇಕಾಗ್ತಲ್ಲ.
Mister Mohammed Rihan Nawab Sahib, C E O of M R Projects.
To witness this beautiful dream which is dreamt by you all. Congratulations, heartily congratulations ನಮಗೆ. ಇದರ ಜೊತೆಗೆ ಹೊಸ ಮನೆ ಕಟ್ಟಿಸಿದಾಗ ನಾವೆಲ್ಲರೂ ಗಿಫ್ಟ್ ತಗೊಂಡು ಹೋಗ್ತೀವಿ, ಹೌದಲ್ವಾ? ಸೊ ಅದೇ ರೀತಿ ಸೊ ನಮ್ಮ ಶ್ರೀಯುತರಾದಂಥ ಮಿಸ್ಟರ್ ಮೊಹಮ್ಮದ್ ರಿಹಾನ್ ನವಾಬ್ ಸರ್ ಅವರು, the C E O of M Properties, ಇವರ ಕಡೆಯಿಂದ ಎಲ್ಲರಿಗೂ ಫ್ರಿಡ್ಜ್ ಮತ್ತೆ ಮಿಕ್ಸರ್ನ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ನೋಡ್ಬೋದು ನೀವು, ನಮ್ಮ M R Properties Mister Mohammed Rihan Nawab sir ಅವರ ಕಡೆಯಿಂದ ಎಲ್ಲರೂ ಎಲ್ಲರಿಗೂ ಹೊಸ ಮನೆಗೆ ಹೊಸ ಫ್ರಿಡ್ಜ್ ಮತ್ತೆ ಹೊಸ ಮಿಕ್ಸರ್ ಅನ್ನ ನೀಡಲಾಗ್ತಾ ಇದೆ. ಅಂಡ್ ಆಲ್ಸೋ ನಮ್ಮ doctor C V Ramesh and
Joyalukkas ಗ್ರೂಪಿನ ಅಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ಡಾಕ್ಟರ್ ಜಾಯ್ ಅಲುಕಾಸ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನೌಕರ ವರ್ಗದವರೇ, ಇಲ್ಲಿಗೆ ಆಹ್ವಾನದ ಮೇಲೆ ಆಗಮಿಸಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಸಹೋದರ ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ಬಹಳ ಕಷ್ಟ ಬಿದ್ದು ಇಲ್ಲಿಗೆ ಬಂದಿದ್ದೇನೆ. ಏಕೆಂದರೆ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಎಲ್ಲ ಡೆಪ್ಯೂಟಿ ಕಮಿಷನರ್ಗಳನ್ನು, ಸಿ ಇ ಒಗಳನ್ನು ಸಭೆ ಕರೆದು ಸರ್ಕಾರದ ಕಾರ್ಯಕ್ರಮಗಳ ವಿಶ್ಲೇಷಣೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇದ್ದರೂ ಕೂಡ ಸಮಯ ತೆಗೆದುಕೊಂಡು ಮುಖ್ಯಮಂತ್ರಿಗಳ ಅನುಮತಿಯೊಂದಿಗೆ ಇಲ್ಲಿಗೆ ಬಂದಿದ್ದೇನೆ.
The best. Thank you. ಅದನ್ನ ಹಂಚ್ಕೊಂಡು ಅಕ್ಕ ತಂಗಿರ ಜೊತೆಗೆ ಇಲ್ಲ ಅಣ್ಣ ತಮ್ಮಂದ್ರ ಜೊತೆಗೆ ಆ ಮನಸ್ಸು ಭಾಳ ಜನ ಕಡಿಮೆ ಅವ್ರಿಗೆ ಇರುತ್ತೆ. ಅದರೊಳಗೆ ನಮ್ಮ ಜಾಯ್ ಸಾಹೇಬರು ಮತ್ತು ಅವರ ಕುಟುಂಬದವರು ಏನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ದೇವರು ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಹಾರಿಸ್ತಾ.
ನಮ್ಮ ಜಾಯ್ ಸರ್ ಅಷ್ಟು ಪ್ರೀತಿ ವಿಶ್ವಾಸದಿಂದ ಈ ಸಿ ಎಸ್ ಆರ್ ಆ್ಯಕ್ಟಿವಿಟಿಯಲ್ಲಿ ನಮ್ಮ ಕರ್ನಾಟಕಕ್ಕೆ ಒಂದು ಐವತ್ತು ಮನೆ ಎಲ್ಲ ಈ ಥರ ಸಾವಿರಾರು ಮನೆ ಕೊಡಲಿ ಅಂತ ಅವ್ರಿಗೆ ನಾನು ಮುಂದೆ ಹೇಳ್ಕೊಳ್ತಾ ಇದ್ದೀನಿ.
ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತು ಶೋರೂಮ್ joyalukkas ಇದೆ. ಇನ್ನು ಬರೋ ಐದು ವರ್ಷದಲ್ಲಿ ನೂರು ಶೋರೂಮ್ ಆಗಲಿ. ಈ ಥರ ಒಳ್ಳೆ ಕಾರ್ಯಗಳನ್ನು ನಾವೆಲ್ಲ ಮಾಡ್ತಾಯಿದ್ರೆ ನಮ್ಮ ಜ್ಯುವೆಲರಿ ಫೆಟರ್ನಿಟಿಯಿಂದ ಬಹಳ ಹೃದಯಪೂರ್ವಕದ ಧನ್ಯವಾದಗಳು ಜಾಯ್ ಸರ್ಗೆ. ಬಹಳ ಪ್ರೀತಿ, ಅವ್ರು ಎಷ್ಟು ಪ್ರೀತಿಯಾಗಿರ್ತಾರೆ ಎಲ್ಲರ ಜೊತೆ ಅಂದರೆ ಬಹಳ ಹಂಬಲ್ ಆಗಿದ್ದಾರೆ, ಅಷ್ಟೇ ಪ್ರೀತಿ ಎಲ್ಲರಿಗೂ ಕೊಡ್ತಾರೆ. ನಮ್ಮ ಜ್ಯುವೆಲರಿ ಫೆಟರ್ನಿಟಿಯಿಂದ ನಮ್ಗೆ ಇವತ್ತು ಪ್ರೌಡ್ ಆಗ್ತಾ ಇದೆ ಈ ಥರ ಒಳ್ಳೆ.
The Joyalukkas Foundation was formed in two thousand nine and believes in giving back to the society. Today is a celebration of hope, compassion, and new beginnings. A home is more than a building. It is where families grow, children's dream, and new beginnings. Thank you. Thanks to the Joyalukkas Foundation, we are proud to hand over fifty Joy Homes to delivering families in Karnataka.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.